ಹಾಯ್, ಹೆಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. jnanaBhandara YouTube ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಪೂಜೆ ಮಾಡಿದ ಬಳಿಕ ಎಲ್ಲರೂ ದೇವರಿಗೆ ಆರತಿ ಎತ್ತುತ್ತಾರೆ. ಹಿಂದೂ ಧರ್ಮದಲ್ಲಿ ಪವಿತ್ರವಾದ ಆಚಾರವಿದು. ಈ ಪುರಾತನ ಸಂಪ್ರದಾಯ ದೇವತೆಗಳಿಗೆ ಬೆಳಕು ಮತ್ತು ಧ್ವನಿಯನ್ನ ಅರ್ಪಿಸುವುದಾಗಿದ್ದು ಭಕ್ತಿಯ ಸಂಕೇತವೂ ಆಗಿದೆ. ಆಶೀರ್ವಾದ ಮಾಡು ದೇವರೇ ಅಂತ ಬೇಡುತ್ತಾ ಗಂಟೆ ಬಾರಿಸುವುದು ಹಾಗೂ ಆರತಿ ಬೆಳಗುವುದು ದೈವಿಕ ವಾತಾವರಣವನ್ನ ಸೃಷ್ಟಿಸುತ್ತದೆ. ಈ ಆಚರಣೆ ತಲೆಮಾರಿನಿಂದ ತಲೆಮಾರಿಗೆ ನಡೆದುಕೊಂಡು ಬಂದಿದೆ. ಅಷ್ಟಕ್ಕೂ ಈ ಆರತಿಯ ಮಹತ್ವವನ್ನ ತಿಳಿದುಕೊಳ್ಳೋಣ. ಆದರೆ ಅದಕ್ಕೂ ಮುನ್ನ ಜ್ಞಾನಭಂಡಾರಕ್ಕೆ ನಿಮ್ಮ ಬೆಂಬಲವಿರಲಿ. ಯಾವುದೇ ಪೂಜೆ, ಹೋಮ ಅಥವಾ ಇತರ ದೇವತಾ ಕಾರ್ಯದ ಬಳಿಕ ದೇವರಿಗೆ ಆರತಿ ಬೆಳಗಿದಾಗ ಮಾತ್ರ ಅದು ಪೂರ್ಣಗೊಳ್ಳುತ್ತದೆ ಎಂಬ ನಂಬಿಕೆ ಇದೆ. ಸನಾತನ ಹಿಂದೂ ಧಾರ್ಮಿಕ ನಂಬಿಕೆಗಳಲ್ಲಿ ಆರತಿಗೂ ಅದರದ್ದೇ ಆದ ಮಹತ್ವ ಮತ್ತು ನಿಯಮಾವಳಿಗಳು ಇವೆ. ಸರಿಯಾದ ವಿಧಾನದಲ್ಲಿ ಮತ್ತು ನಿಯಮಗಳೊಂದಿಗೆ ಶ್ರದ್ಧೆಯೊಂದಿಗೆ ಮಾಡುವ ಆರತಿಯನ್ನ ದೇವರು ಸ್ವೀಕರಿಸುತ್ತಾರೆ ಎಂಬುದನ್ನು ಶಾಸ್ತ್ರದಲ್ಲಿ ಉಲ್ಲೇಖಿಸಲಾಗಿದೆ. ಆರತಿ ಪಂಚಭೂತಗಳ ಸಂಕೇತವೂ ಕೂಡ ಹೌದು. ಈ ಜಗತ್ತು ಭೂಮಿ, ನೀರು, ಅಗ್ನಿ, ವಾಯು ಮತ್ತು ಆಕಾಶ ಎಂಬ ಪಂಚಭೂತಗಳಿಂದ ಸೃಷ್ಟಿಯಾಗಿದೆ. ಅಂತೆಯೇ ಆರತಿಯಲ್ಲೂ ನಾವು ಇದರ ಸಂಕೇತವನ್ನ ನೋಡಬಹುದು. ಕರ್ಪೂರ ಭೂಮಿಯ ಸುಗಂಧವನ್ನ ಪ್ರತಿನಿಧಿಸಿದರೆ, ತುಪ್ಪ ನೀರಿನ ಹರಿವು, ಪ್ರಜ್ವಲಿಸುವ ಜ್ವಾಲೆ ಅಗ್ನಿಯನ್ನು, ಜ್ವಾಲೆಯ ಚಲನೆ ಗಾಳಿಯನ್ನು, ಗಂಟೆ ಶಂಖ ಮಂಗಳವಾದ್ಯಗಳ ನಿನಾದ ಆಕಾಶವನ್ನು ಪ್ರತಿನಿಧಿಸುತ್ತದೆ. ಸದಾ ಭಗವಂತನ ಪಾದದಿಂದ ಆರತಿಯನ್ನ ಆರಂಭಿಸಬೇಕು. ಮೊದಲು ದೇವರ ಪಾದಕ್ಕೆ 4 ಬಾರಿ, 2 ಬಾರಿ ಹೊಕ್ಕುಳ ಕಡೆಗೆ, ಒಂದು ಸಲ ಮುಖದ ಕಡೆಗೆ ಮತ್ತು 7 ಬಾರಿ ದೇವರ ಎಲ್ಲ ಭಾಗಗಳಿಗೆ ಆಗುವಂತೆ ಆರತಿ ಬೆಳಗಿ. ಅಂದರೆ ಒಟ್ಟು 14 ಸಂಖ್ಯೆ 14 ಭುವನಗಳನ್ನು ಪ್ರತಿನಿಧಿಸುತ್ತದೆ. ಹೀಗೆ ಮಾಡುವುದರಿಂದ ನಮ್ಮ ಪೂಜೆ ಭಕ್ತಿಯು ದೇವರಲ್ಲಿ ಲೀನವಾಗಿರುವ 14 ಭುವನಗಳನ್ನು ತಲುಪುತ್ತದೆ ಎಂಬುದು ನಂಬಿಕೆ. ಕತ್ತಲು ಮತ್ತು ಋಣಾತ್ಮಕತೆಯನ್ನ ಹೋಗಲಾಡಿಸಲು ಬೆಳಕನ್ನು ಬಳಸುವುದೇ ಆರತಿ. ಆರತಿ ಎಂಬ ಪದವು ಸಂಸ್ಕೃತ ಭಾಷೆಯಿಂದ ಬಂದಿದೆ. ಕತ್ತಲ ರಾತ್ರಿಯನ್ನ ಬೆಳಗಿಸಿ ಅದನ್ನ ಬೆಳಗುವಂತೆ ಮಾಡುವುದು ಎಂದರ್ಥ. ಇದು ಭರವಸೆ, ನಂಬಿಕೆ ಮತ್ತು ಒಳ್ಳೆಯತನದ ಸಂಕೇತವಿದ್ದಂತೆ. ಆರತಿ ಎಂಬ ಪದಕ್ಕೆ ಇನ್ನೊಂದು ಅರ್ಥವಿದೆ. ಅಂದರೆ ಆ ಪ್ಲಸ್ ರಾತ್ರಿ. ಇದರಲ್ಲಿ ಆ ಎಂದರೆ ದೊಡ್ಡದು, ರತಿ ಎಂದರೆ ಇಷ್ಟ ಅಥವಾ ಪ್ರೀತಿ. ಆದ್ದರಿಂದ ಆರತಿಯನ್ನ ಮಾಡುವುದರಿಂದ ದೇವರೊಂದಿಗಿನ ನಮ್ಮ ಪ್ರೀತಿ ಮತ್ತು ಸಂಪರ್ಕವನ್ನ ಬಲಪಡಿಸಿದಂತೆ.
ನಾವು ಯಾವುದೇ ದೇವಾಲಯದ ಹಿಂದೆ ನಡೆದಾಗ ಮತ್ತು ಆರತಿಯ ಪಠಣ ನಮ್ಮ ಕಿವಿಯಲ್ಲಿ ಪ್ರತಿಧ್ವನಿಸಿದಾಗ ನಾವು ಸರ್ವಶಕ್ತನ ಭಕ್ತಿಯಲ್ಲಿ ಮುಳುಗುತ್ತೇವೆ. ಅವರ ಆರಾಧನೆಗೆ ನಮ್ಮ ಆತ್ಮ ಮತ್ತು ದೇಹ ನಮನ. ದೇವರ ಆರತಿಯಲ್ಲಿ ಅಂತಹ ಮಾಂತ್ರಿಕತೆ ಇದೆ ಎಂದು ಹೇಳಲಾಗುತ್ತದೆ. ಧಾರ್ಮಿಕ ಊಹೆಗಳ ಪ್ರಕಾರ ಆರತಿಯನ್ನ ನಿರಾಜನ್ ಎಂದು ಕರೆಯುತ್ತಾರೆ. ನಿರಾಜನ್ ಪದದ ಅರ್ಥವು ಏನನ್ನಾದರೂ ವಿಶೇಷವಾಗಿ ಬೆಳಗಿಸುತ್ತದೆ. ಅಂದರೆ ದೇವರನ್ನ ಆರಾಧಿಸುವ ಮೂಲಕ ಬಯಸಿದ ಸಕಾರಾತ್ಮಕ ಶಕ್ತಿಗಳು ನಮ್ಮ ಮನಸ್ಸನ್ನು ಬೆಳಗಿಸುತ್ತದೆ ಮತ್ತು ನಮ್ಮ ವ್ಯಕ್ತಿತ್ವವನ್ನು ಬೆಳಗಿಸುತ್ತದೆ. ಸ್ಕಂದ ಪುರಾಣದಲ್ಲಿ ಹೇಳಿರುವ ಪ್ರಕಾರ ಯಾವುದೇ ವ್ಯಕ್ತಿಗೆ ಮಂತ್ರ ಮತ್ತು ಪೂಜೆಯ ವಿಧಾನ ತಿಳಿದಿಲ್ಲದಿದ್ದರೂ ಅವನು ಭಕ್ತಿಯಿಂದ ಆರತಿ ಮಾಡಿದರೆ ದೇವರು ಅವನ ಪೂಜೆಯನ್ನ ಸ್ವೀಕರಿಸುತ್ತಾನೆ. ಆರತಿ ಬೆಳಗುವುದರಿಂದ ವಾತಾವರಣದಲ್ಲಿರುವ ನಕಾರಾತ್ಮಕ ಶಕ್ತಿಗಳು ಕಣ್ಮರೆಯಾಗುತ್ತವೆ ಮತ್ತು ಧನಾತ್ಮಕ ಶಕ್ತಿಗಳು ಪರಿಚಲನೆಗೊಳ್ಳಲು ಪ್ರಾರಂಭಿಸುತ್ತವೆ. ಆರತಿಯ ಸಮಯದಲ್ಲಿ ಭಕ್ತಿ ಗೀತೆಗಳ ಗಾಯನ, ಶಂಖ ಊದುವಿಕೆ, ಘಂಟಾನಾದದ ನಡುವೆ ಯಾವ ದೇವರನ್ನ ಸ್ಮರಿಸಲಾಗುತ್ತದೆಯೋ ಆ ದೇವರ ಕಡೆಗೆ ಮನಸ್ಸು ಕೇಂದ್ರೀಕೃತವಾಗಿರುತ್ತದೆ. ಮನಸ್ಸಿನಲ್ಲಿ ದ್ವಂದ್ವವನ್ನು ತಯಾರಿಸುವುದು ಕೊನೆಗೊಳ್ಳುತ್ತದೆ. ನಿದ್ರಿಸುತ್ತಿರುವ ಆತ್ಮವು ನಮ್ಮ ದೇಹದಲ್ಲಿ ಜಾಗೃತಗೊಳ್ಳುತ್ತದೆ. ಇದರಿಂದ ನಮ್ಮ ಮನಸ್ಸು ಮತ್ತು ದೇಹವು ಚೈತನ್ಯವನ್ನು ಪಡೆಯುತ್ತದೆ. ದೇವರ ಅನುಗ್ರಹವು ನಮಗೆ ದಯಪಾಲಿಸಲ್ಪಡುತ್ತದೆ. ದೇವರ ಪಾದ ಕಮಲಗಳನ್ನು ಮನಸ್ಸಿನಲ್ಲಿಟ್ಟುಕೊಂಡು ಪೂರ್ಣ ಭಕ್ತಿ ಮತ್ತು ನಂಬಿಕೆಯಿಂದ ಆರತಿ ಮಾಡಿ. ಏಕಭಕ್ತಿಯಿಂದ ಮಾಡುವ ಪೂಜೆ ಭಗವಂತನನ್ನ ತಲುಪುತ್ತದೆ. ಇಂತಹ ಮನೆಯಲ್ಲಿ ದೇವರು ನೆಲೆಯಾಗಿರುತ್ತಾನೆ ಎಂಬುದು ನಂಬಿಕೆ. ತುಪ್ಪದ ದೀಪದಿಂದ ಆರತಿ ಮಾಡುವವರು ಸ್ವರ್ಗದಲ್ಲಿ ಸ್ಥಾನ ಪಡೆಯುತ್ತಾರೆ ಎನ್ನುತ್ತದೆ ಶಾಸ್ತ್ರ. ಕರ್ಪೂರದಿಂದ ಆರತಿ ಮಾಡುವುದರಿಂದ ಅವರು ಅನಂತತೆಗೆ ಪ್ರವೇಶ ಪಡೆಯುತ್ತಾರೆ. ಪೂಜೆಯ ಸಂದರ್ಭದಲ್ಲಿ ಮಾಡುವ ಆರತಿಯನ್ನ ನೋಡುವವರು ಪರಮ ಸ್ಥಾನವನ್ನು ಪಡೆಯುತ್ತಾರೆ ಎನ್ನುತ್ತದೆ ಶಾಸ್ತ್ರ ಪುರಾಣ. ಅಲ್ಲದೆ ಶ್ರದ್ಧಾ ಭಕ್ತಿಯಿಂದ ಆರತಿಯನ್ನ ತೆಗೆದುಕೊಳ್ಳುವುದರಿಂದ ಭಕ್ತರು ಆಧ್ಯಾತ್ಮಿಕ ಉನ್ನತಿಯನ್ನ ಪಡೆಯುತ್ತಾರೆ. ಈ ಭಕ್ತಿ ಭಾವ ಮನಸ್ಸಿನಲ್ಲೂ ನೆಮ್ಮದಿ ಮೂಡಿಸುತ್ತದೆ. ಬೆಳಗುವ ಆರತಿಯಲ್ಲಿ ಕಾಣುವ ದೇವರ ಸುಂದರ ನೋಟವು ಮನಸ್ಸಿಗೆ ಆನಂದ ನೀಡುತ್ತದೆ. ಹೀಗಾಗಿ ಆರತಿಗೆ ಪೂಜೆಯಲ್ಲಿ ಸಾಕಷ್ಟು ಮಹತ್ವವಿದೆ. ಪೂಜೆಯ ಸಂದರ್ಭದಲ್ಲಿ ಪಂಚಮುಖಿ ಜ್ಯೋತಿ ಅಥವಾ ಸಪ್ತಮುಖಿ ಜ್ಯೋತಿಯೊಂದಿಗೆ ಆರತಿ ಬೆಳಗುವುದು ಕೂಡ ಉತ್ತಮ ಎಂಬುದನ್ನು ಶಾಸ್ತ್ರದಲ್ಲಿ ಉಲ್ಲೇಖಿಸಲಾಗಿದೆ. ಅಂದರೆ ದೀಪದಲ್ಲಿ 5 ಅಥವಾ 7 ಬತ್ತಿಗಳನ್ನಿಟ್ಟು ದೇವರಿಗೆ ಆರತಿ ಮಾಡಬೇಕು. ಶಂಖ ಮತ್ತು ಜಾಗಟೆ ಅಥವಾ ಗಂಟೆಯನ್ನ ಆರತಿಯ ವೇಳೆ ಬಳಸಬಹುದು. ಆರತಿಯ ಮಧ್ಯದಲ್ಲಿ ಶಂಖವನ್ನು ಊದುವುದು ಒಳ್ಳೆಯದು.
ಆರತಿಯ ನಂತರ ಎರಡು ಕೈಗಳಿಂದ ಸ್ವೀಕರಿಸಬೇಕೆಂಬ ನಿಯಮವಿದೆ. ಆರತಿಯ ಬೆಳಕಿನಲ್ಲಿ ದೇವರ ಶಕ್ತಿ ಹೀರಲ್ಪಡುತ್ತದೆ ಎಂಬುದು ನಂಬಿಕೆ. ಈ ಭಕ್ತಿ ಭಾವ ಆಸ್ತಿಕರಿಗೆ ಮಾನಸಿಕ ನೆಮ್ಮದಿಯನ್ನು ತರುತ್ತದೆ. ಆರತಿ ಬೆಳಗುವುದರ ಹಿಂದೆ ದೈಹಿಕ ಮತ್ತು ಮಾನಸಿಕ ಹಾಗೂ ಆಧ್ಯಾತ್ಮಿಕ ಅಂಶಗಳಿವೆ. ಆರತಿಯನ್ನ ಬೆಳಗುವಾಗ ವೃತ್ತಾಕಾರದ ಚಲನೆಯಲ್ಲಿ ಗಂಟೆಯ ಲಯಬದ್ಧವಾದ ಶಬ್ದವು ಧ್ಯಾನಸ್ಥ ಮತ್ತು ಶಾಂತಿಯುತ ವಾತಾವರಣವನ್ನ ನೀಡುತ್ತದೆ. ಈ ಸಂದರ್ಭದಲ್ಲಿ ಮನಸ್ಸು, ದೇಹ ಹಾಗೂ ಆತ್ಮವನ್ನ ಸಿಂಕ್ರನೈಸ್ ಮಾಡಲು ಸಹಾಯ ಮಾಡುತ್ತದೆ. ಧೂಪದ್ರವ್ಯ ಕರ್ಪೂರ ಔಷಧಿಯ ಗುಣಗಳನ್ನು ಹೊಂದಿದೆ. ಈ ವಾಸನೆಯು ಇಂದ್ರಿಯಗಳನ್ನು ಉತ್ತೇಜಿಸುತ್ತದೆ, ಮನಸ್ಸಿನ ಒಂದು ರೀತಿಯಲ್ಲಿ ವಿಶ್ರಾಂತಿಯನ್ನ ನೀಡುತ್ತದೆ. ಇದರ ಸೌಮ್ಯವಾದ ಹೊಗೆ ಪರಿಸರವನ್ನ ಶುದ್ಧೀಕರಿಸುತ್ತದೆ ಎಂದು ನಂಬಲಾಗಿದೆ. ಆರತಿ ಬೆಳಗುವಾಗ ಬೆಂಕಿಯ ಚಿಕ್ಕ ಜ್ವಾಲೆ ದೈವಿಕ ಉಪಸ್ಥಿತಿಯನ್ನ ಪ್ರತಿನಿಧಿಸುತ್ತದೆ. ಆರತಿ ಬೆಳಗುವುದು ಕತ್ತಲೆಯನ್ನ ಹೋಗಲಾಡಿಸುತ್ತದೆ, ಜ್ಞಾನೋದಯದ ಸಂಕೇತವೂ ಆಗಿದೆ. ಬೆಳಕು ಮನಸ್ಥಿತಿಯ ಮೇಲೆ ಸಕಾರಾತ್ಮಕ ಪರಿಣಾಮವನ್ನ ಬೀರುತ್ತದೆ, ಪ್ರಶಾಂತ ವಾತಾವರಣವನ್ನ ಸೃಷ್ಟಿಸುತ್ತದೆ. ಆರತಿಯ ಸಮಯದಲ್ಲಿ ಪ್ರಾರ್ಥನೆಯ ಪಠಣ, ಮಂತ್ರಗಳ ಪಠಣ ಹಾಗೂ ದೇವರ ಹಾಡುಗಳನ್ನು ಹಾಡುವುದರಿಂದ ಧ್ವನಿ ಕಂಪನಗಳನ್ನು ಉಂಟು ಮಾಡುತ್ತದೆ, ಆಧ್ಯಾತ್ಮಿಕ ಸಂಪರ್ಕವನ್ನ ಹೆಚ್ಚಿಸುತ್ತದೆ. ಹಿಂದೂ ಸಂಪ್ರದಾಯಗಳಲ್ಲಿ ಪೂಜೆಯ ನಂತರ ಆರತಿಗೆ ತುಂಬ ಪ್ರಾಮುಖ್ಯತೆ ಇದೆ. ಆರತಿಯು ದೇವರ ಮುಂದೆ ದೀಪವನ್ನು ಹಚ್ಚುವ ಭಕ್ತಿಯ ಆಚರಣೆಯಾಗಿದ್ದು, ಇದು ಆರಾಧಕ ಮತ್ತು ದೈವಿಕ ನಡುವಿನ ಆಧ್ಯಾತ್ಮಿಕ ಸಂಪರ್ಕವನ್ನ ವೃದ್ಧಿಸುತ್ತದೆ. ಆರತಿಯು ಆಧ್ಯಾತ್ಮಿಕ ಆಳವನ್ನ ಮಾತ್ರವಲ್ಲದೆ ವೈಜ್ಞಾನಿಕ ಮಹತ್ವವನ್ನು ಹೊಂದಿದೆ. ಆರತಿಯ ಸಮಯದಲ್ಲಿ ಗಂಟೆಗಳು ಮತ್ತು ಡ್ರಮ್ಗಳಿಂದ ಉತ್ಪತ್ತಿಯಾಗುವ ಶಬ್ದಗಳು ಸುತ್ತಮುತ್ತಲಿನ ಕಂಪನಗಳನ್ನು ಕಳುಹಿಸುವ ನಿರ್ದಿಷ್ಟ ಅಲೆಗಳನ್ನು ಸೃಷ್ಟಿಸುತ್ತವೆ. ಈ ಅಲೆಗಳು ವಾಯು ಮಾಲಿನ್ಯ ಮತ್ತು ಹಾನಿಕಾರಕ ಬ್ಯಾಕ್ಟೀರಿಯಾದ ಉಪಸ್ಥಿತಿಯನ್ನು ಸಕ್ರಿಯವಾಗಿ ಕಡಿಮೆ ಮಾಡುತ್ತದೆ, ಸ್ವಚ್ಛ ಮತ್ತು ಆರೋಗ್ಯಕರ ವಾತಾವರಣಕ್ಕೆ ಕೊಡುಗೆ ನೀಡುತ್ತದೆ. ಇದಲ್ಲದೆ ಧೂಪವನ್ನು ಸುಡೋದ್ರಿಂದ ಭಕ್ತರ ಆಧ್ಯಾತ್ಮಿಕ ಯೋಗಕ್ಷೇಮವನ್ನು ಪೋಷಿಸುವ ಧನಾತ್ಮಕ ಶಕ್ತಿಯನ್ನ ಬಿಡುಗಡೆ ಮಾಡುತ್ತದೆ. ಆರತಿಯು ವ್ಯಕ್ತಿಯ ನಂಬಿಕೆಯನ್ನ ಮೀರಿ ಸಾಂಸ್ಕೃತಿಕ ಮತ್ತು ಪರಸ್ಪರ ಮಹತ್ವವನ್ನು ಹೊಂದಿದೆ. ಕೇಳಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ದೇವರಿಗೆ ಬೆಳಗುವ ಆರತಿಯ ಮಹತ್ವ. ಇವತ್ತಿನ ಈ ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ, once again thank you guys, take care, bye.